ನಮಸ್ತೆ ಎಲ್ರಿಗೂ, welcome to our channel. ಇಂದು ನೋಡಿ ನಾವು ಎಂಟನೇ ತರಗತಿ ಗಣಿತ ಭಾಗ ಒಂದರಲ್ಲಿ ಇಂದು ನಾವು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹೊಸ ಪಠ್ಯಕ್ರಮದ ಪ್ರಕಾರ ಅಧ್ಯಾಯ ನಾಲ್ಕು ದತ್ತಾಂಶಗಳ ನಿರ್ವಹಣೆ. ಈ ಒಂದು ಅಧ್ಯಾಯದಲ್ಲಿ ಇಂದು ನಾವು ನಾಲ್ಕು ಅಭ್ಯಾಸ ನಾಲ್ಕು ಪಾಯಿಂಟ್ ಎರಡರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ಇಂದು ನಾವು ನೋಡೋಣ. ನೆಕ್ಸ್ಟ್ ನೋಡ್ರಿ, ಇವತ್ತು ಅಧ್ಯಾಯ ನಾಲ್ಕು ದತ್ತಾಂಶಗಳ ಒಂದು ನಿರ್ವಹಣೆ. ಈ ಒಂದು ಅಧ್ಯಾಯ ನಾಲ್ಕರಲ್ಲಿ ಇವತ್ತು ನಾವು ಅಭ್ಯಾಸ ನಾಲ್ಕು ಪಾಯಿಂಟ್ ಎರಡರ ಉತ್ತರಗಳನ್ನು, ಅಭ್ಯಾಸ ನಾಲ್ಕು ಪಾಯಿಂಟ್ ಎರಡರಲ್ಲಿ ಒಂದನೇ ಪ್ರಶ್ನೆ ಏನು ಹೇಳ್ತಾ ಇದೆ ನೋಡ್ರಿ. ಕೆಳಗಿನ ಪ್ರಯೋಗಗಳಲ್ಲಿ ಬರಬಹುದಾದ ಫಲಿತಾಂಶಗಳನ್ನು ಪಟ್ಟಿ ಮಾಡಿ. ಎ ಚಕ್ರವನ್ನು ತಿರುಗಿಸುವುದು, ಬಿ ಎರಡು ನಾಣ್ಯಗಳನ್ನು ಒಟ್ಟಿಗೆ ಟಾಸ್ ಮಾಡುವುದು. ನೋಡ್ರಿ, ಈ ಚಕ್ರದಲ್ಲಿ ಚಕ್ರ ತಿರುಗಿಸುವುದು ಮತ್ತು ಎರಡು ನಾಣ್ಯಗಳನ್ನು ಟಾಸ್ ಮಾಡುವುದು ಅಂತ ಎರಡು ಪ್ರಶ್ನೆಗಳನ್ನು ಬರಬಹುದಾದ ಫಲಿತಾಂಶಗಳು ಯಾವುವು ಅನ್ನೋದನ್ನು ಪಟ್ಟಿ ಮಾಡಬೇಕಾಗಿದೆ. ಓಕೆ, ಈಗ ಚಕ್ರವನ್ನು ತಿರುಗಿಸಿದಾಗ ಫಲಿತಾಂಶಗಳು ಏನು ಬರ್ತಾ ಇದೆ ರೀ? ಎ ಬಿ ಸಿ ಡಿ ಅಂತ ನಾವು ಚಕ್ರದ ಮೇಲೆ ಬರೆದಿದ್ದಾರೆ. ಒಂದ್ಸಲ ಏಕ ನಿಲ್ಬೋದು ಈ ಒಂದು ಮುಳ್ಳು, ಒಂದ್ಸಲ ಬಿಕ್ ನಿಲ್ಬೋದು, ಒಂದ್ಸಲ ಡಿ ಸಿ ಕ ನಿಲ್ಬೋದು, ಒಂದ್ಸಲ ಡಿ ಕೆ. ಫಲಿತಾಂಶಗಳು ಏನಾಗ್ತಾ ಇದೆ ರೀ ಇಲ್ಲಿ? A comma B comma C comma D ಎನ್ನುವುದು ಒಟ್ಟು ನಾಲ್ಕು ಫಲಿತಾಂಶಗಳು ನಮಗೆ ಚಕ್ರ ತಿರುಗಿಸಿದಾಗ ಸಿಗ್ತಾ ಇದೆ. ಓಕೆನಾ? ನೆಕ್ಸ್ಟ್ ಬಿ ನೋಡ್ರಿ, ಎರಡು ನಾಣ್ಯಗಳನ್ನು ಒಟ್ಟಿಗೆ ಟಾಸ್ ಮಾಡುವುದು. ಎರಡು ನಾಣ್ಯಗಳನ್ನು ಟಾಸ್ ಮಾಡಿದಾಗ ಹೆಡ್ ಹೆಡ್ ಬೀಳ್ಬೋದು, ಎರಡು ನಾಣ್ಯಗಳು ಹೆಡ್ ಟೇಲ್ ಬೀಳ್ಬೋದು, ಟೇಲ್ ಹೆಡ್ ಬೀಳ್ಬೋದು ಮತ್ತು ಟೇಲು ಟೇಲ್ ಬೀಳ್ಬೋದು. ಇಲ್ಲಿ ಹೆಚ್ ಅಂದರೆ ಶಿರ, ಹೆಡ್, ಟೇಲ್ ಅಂದರೆ ಪುಚ್ಛ. ಒಟ್ಟು ಫಲಿತಾಂಶಗಳು ಇಲ್ಲಿಯೂ ಕೂಡ ನಾಲ್ಕು ಫಲಿತಾಂಶಗಳು ನಮಗೆ ಸಿಗ್ತಾ ಇವೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ ನೋಡ್ರಿ, ಒಂದರಿಂದ ಆರು ಸಂಖ್ಯೆಗಳಿರುವ ದಾಳವನ್ನು ಉರುಳಿಸಿದಾಗ ಕೆಳಗಿನ ಘಟನೆಗಳ ಫಲಿತಾಂಶಗಳು ಯಾವುವು ಎಂದು ಪಟ್ಟಿ ಮಾಡಿ. ನೋಡ್ರಿ, ಒಂದರಿಂದ ಆರು ಸಂಖ್ಯೆಗಳಿರುವ ಒಂದು ದಾಳವನ್ನು ಉರುಳಿಸಿದಾಗ ಕೆಳಗಿನ ಘಟನೆಗಳ ಫಲಿತಾಂಶಗಳು ಯಾವುವು ಎಂದು ನಾವು ಈಗ ಪಟ್ಟಿ ಮಾಡಬೇಕಾಗಿದೆ. ಒಂದನೇದು ಅವಿಭಾಜ್ಯ ಸಂಖ್ಯೆ. ಒಂದರಿಂದ ಆರು ಸಂಖ್ಯೆಗಳಿರೋ ದಾಳವನ್ನು ಉರುಳಿಸಿದಾಗ ಅವಿಭಾಜ್ಯ ಸಂಖ್ಯೆಗಳು ಯಾವಪ್ಪ? ಅದರಲ್ಲಿ ಎರಡು, ಮೂರು, ಐದು ಎನ್ನುವುದು ಅವಿಭಾಜ್ಯ ಸಂಖ್ಯೆಗಳು ಬೀಳಬಹುದು. ಅವಿಭಾಜ್ಯವಲ್ಲದ ಸಂಖ್ಯೆಗಳು ಯಾವಪ್ಪ? ಅದರಲ್ಲಿ ಒಂದರಿಂದ ಆರರಲ್ಲಿ ಒಂದು, ನಾಲ್ಕು, ಆರು ಎನ್ನುವುದು ಅವಿಭಾಜ್ಯವಲ್ಲದ ಸಂಖ್ಯೆಗಳು. ಐದಕ್ಕಿಂತ ಹೆಚ್ಚಿನ ಸಂಖ್ಯೆ ಅಂದರೆ ಆರು, ಆರು ಒಂದೇ ಬರುತ್ತೆ ಇಲ್ಲಿ. ಐದಕ್ಕಿಂತ ಹೆಚ್ಚಲ್ಲದ ಸಂಖ್ಯೆ ಮೂರು. ಐದಕ್ಕಿಂತ ಹೆಚ್ಚಲ್ಲದ ಸಂಖ್ಯೆ ಮೂರು ಅಂದಾಗ ನೋಡ್ರಿ ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು ಎನ್ನುವುದು ಇವು ಐದಕ್ಕಿಂತ ಹೆಚ್ಚಲ್ಲದ ಸಂಖ್ಯೆಗಳು. ನೆಕ್ಸ್ಟ್ ಎರಡನೇ ಪ್ರಶ್ನೆ ಆಯ್ತಲ್ಲ ಇವಾಗ. ಇವಾಗ ಮೂರನೆಯ ಪ್ರಶ್ನೆಯನ್ನು ನೋಡ್ರಿ. ಇವುಗಳ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ಇವುಗಳ ಸಂಭವನೀಯತೆಯನ್ನು ನಾವು ಕಂಡುಹಿಡಿಯಬೇಕಾಗಿದೆ. ಒಂದನೇ ಪ್ರಶ್ನೆ, ಒಂದು ಎನಲ್ಲಿ ಮುಳ್ಳು ಆ ಮೇಲೆ ನಿಲ್ಲುವುದು. ಬಿ ಚೆನ್ನಾಗಿ ಕಲಸಿದ ಐವತ್ತೆರಡು ಇಸ್ಪೀಟು ಎಲೆಗಳ ಗುಂಪಿನಿಂದ ಒಂದನ್ನು ತೆಗೆದರೆ ಎ ಸಿಗುವುದು. ನೆಕ್ಸ್ಟ್ ಸಿ, ಕೆಳಗಿನ ಚಿತ್ರದಿಂದ ಕೆಂಪು ಸೇಬನ್ನು ತೆಗೆಯುವುದು. ಪರಿಹಾರ ನೋಡ್ರಿ. ಪ್ರಶ್ನೆ ಒಂದು ಎನಲ್ಲಿ ಮುಳ್ಳು ಡಿ ಮೇಲೆ ನಿಲ್ಲುವುದು. ಒಂದನೇ ಪ್ರಶ್ನೆಯಲ್ಲಿ ಚಕ್ರ ಇತ್ತಲ್ವಾ, ಆ ಒಂದು ಚಕ್ರದಲ್ಲಿ ಮುಳ್ಳು ಡಿ ಮೇಲೆ ನಿಲ್ಲುವುದು. ಸಾಧ್ಯವಿರುವ ಫಲಿತಾಂಶಗಳು A A B C D ಈ ಥರ ಒಂದು ಐದು ಫಲಿತಾಂಶಗಳು ಇವೆ ಇದರಲ್ಲಿ. ಆ ಒಂದು ಡಿ ಮೇಲೆ ನಿಲ್ಲುವುದು ಒಂದೇ ಒಂದು ಸಲ ನಿಲ್ಲುತ್ತೆ, ಓಕೆನಾ? ಮುಳ್ಳು ಡಿ ಮೇಲೆ ನಿಲ್ಲುವುದು, ಡಿ ಮೇಲೆ ಒಂದೇ ಒಂದು ಸಲ ಮುಳ್ಳು ನಿಲ್ಲುತ್ತೆ. ಆದ್ದರಿಂದ ಸಂಭವನೀಯತೆ ಒನ್ ಬೈ ಫೈವ್ ಅಂತ ಹೇಳಬೇಕಿಲ್ಲಿ. ನೆಕ್ಸ್ಟ್, ಚೆನ್ನಾಗಿ ಕಲಸಿದ ಐವತ್ತೆರಡು ಇಸ್ಪೀಟು ಎಲೆಗಳ ಗುಂಪಿನಿಂದ ಒಂದನ್ನು ತೆಗೆದರೆ ಒಂದು ಏಸ್ ಸಿಗುವುದು. ಇಸ್ಪೀಟು ಎಲೆಯ ಕಟ್ಟಿನಲ್ಲಿರುವ ಏಸ್ಗಳು ಎಷ್ಟು ಇರ್ತಾವ್ರಿ ಅಲ್ಲಿ? ನಾಲ್ಕು ಇರ್ತಾವು, ಓಕೆನಾ? ಒಟ್ಟು ಐವತ್ತೆರಡು ಇಸ್ಪೀಟು ಎಲೆಗಳಿಂದ ನಾಲ್ಕು ಏಸ್ ಇರ್ತವೆ. ಅದರಲ್ಲಿ ಒಂದನ್ನು ಮಾತ್ರ ನಾವು ತೆಗೆದಾಗ ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಮೂರಲೆ ಹನ್ನೆರಡು, ಒಂದು ಬೈ ಹದಿಮೂರು ಆಗುತ್ತೆ ಇದು, ಓಕೆನಾ? ಒಂದನ್ನು ಏಸ್ ಆಗಿರುವ ಸಂಭವನೀಯತೆ ಒನ್ ಬೈ ಥರ್ಟೀನ್ ಆಗಿರುತ್ತೆ. ಚಿತ್ರದಿಂದ ಕೆಂಪು ಸೇಬನ್ನು ಪಡೆಯುವುದು. ಈ ಚಿತ್ರದೊಳಗಿಂದ ನಾವು ಕೆಂಪು ಸೇಬನ್ನು, ಒಟ್ಟು ಸೇಬುಗಳು ಎಷ್ಟಿದಾವೆ ರೀ? ಏಳು. ಕೆಂಪು ಸೇಬುಗಳು ನಾಲ್ಕಿದಾವೆ ಇದರಲ್ಲಿ, ನಾಲ್ಕು ಕೆಂಪು ಸೇಬುಗಳು. ಆದ್ದರಿಂದ ಕೆಂಪು ಸೇಬು ತೆಗೆಯುವ ಸಂಭವನೀಯತೆ ಫೋರ್ ಬೈ ಸೆವೆನ್ ಅಂತ ಹೇಳಬೇಕು, ಓಕೆನಾ? ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ ನೋಡ್ರಿ. ನಾಲ್ಕನೇ ಪ್ರಶ್ನೆ ಏನು ಹೇಳ್ತಾ ಇದೆ ಇಲ್ಲಿ? ಒಂದರಿಂದ ಹತ್ತು ಸಂಖ್ಯೆಗಳನ್ನು ಬೇರೆ ಬೇರೆ ಚೀಟಿಗಳ ಮೇಲೆ ಬರೆದು ಒಂದು ಒಂದು ಡಬ್ಬಿಯಲ್ಲಿ ಮಿಶ್ ಚೆನ್ನಾಗಿ ಮಿಶ್ರಣ ಮಾಡಿ ಇಡಲಾಗಿದೆ. ಒಂದು ಚೀಟಿಯ ಮೇಲೆ ಒಂದು ಸಂಖ್ಯೆ ಬರುವ ಹಾಗೆ ಬೇರೆ ಬೇರೆ ಒಂದರಿಂದ ಹತ್ತು ಸಂಖ್ಯೆಗಳನ್ನು ಚೀಟಿಯ ಮೇಲೆ ಬರೆದು ಒಂದು ಡಬ್ಬಿಯಲ್ಲಿ ಚೆನ್ನಾಗಿ ಮಿಶ್ರಣ ಮಾಡಿ ಇಡಲಾಗಿದೆ. ಕಣ್ಣು ಮುಚ್ಚಿ ಒಂದು ಚೀಟಿಯನ್ನು ಹೊರತೆಗೆಯಲಾಗುತ್ತದೆ. ಕೆಳಗಿನವುಗಳ ಸಂಭವನೀಯತೆ ಎಷ್ಟು ಅಂತ ಇಲ್ಲಿ ಕ್ವಶನ್ನು. ಸಂಖ್ಯೆ ಆರನ್ನು ಪಡೆಯುವುದು ಕೇವಲ ಒಂದು ಸಲ ಮಾತ್ರ, ಒಂದು ಬೈ ಹತ್ತು ಅಂತ ಇದ್ರ ಬರೀಬೇಕು. ಸಂಖ್ಯೆ ಆರನ್ನು ಪಡೆಯುವುದು ಆರು, ಸಂಭವನೀಯತೆ ಎಷ್ಟಪ್ಪ? ಒಂದು ಸಲ ಮಾತ್ರ ನಾವು ಸಂಖ್ಯೆ ಆರನ್ನು ತೆಗೆಯಬಹುದು. ಒಟ್ಟು ಹತ್ತು ಚೀಟಿಗಳು, ಒಂದು ಬೈ ಹತ್ತು ಅಂತ ಬರಿಬೇಕು. ಆರಕ್ಕಿಂತ ಚಿಕ್ಕ ಸಂಖ್ಯೆಯನ್ನು ಪಡೆಯುವುದು. ಆರಕ್ಕಿಂತ ಚಿಕ್ಕ ಸಂಖ್ಯೆ ಅಂದರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಒಟ್ಟು ಐದು ಆಗ್ತವೆ ಇಲ್ಲಿ.
ಐದು ಚಿಕ್ಕ ಸಂಖ್ಯೆಗಳು ಇದಾವೆ ಆರಕ್ಕಿಂತ, ಓಕೆನಾ? ಐದು ಸಲ ಸಂಭವನೀಯತೆ ಬರ್ಬೋದು ನಮಗೆ. ಐದು ಬೈ ಹತ್ತು ಅಂದರೆ ಐದು ಒಂದಲೇ ಐದು ಎರಡು, ಒಂದು ಬೈ ಎರಡು ಅನ್ನುವುದು ಆರಕ್ಕಿಂತ ಚಿಕ್ಕ ಸಂಖ್ಯೆಯನ್ನು ಪಡೆಯುವ ಸಂಭವನೀಯತೆ. ಆರಕ್ಕಿಂತ ಹೆಚ್ಚಿನ ಸಂಖ್ಯೆಯನ್ನು ಪಡೆಯುವುದು, ಆರಕ್ಕಿಂತ ಹೆಚ್ಚಿನ ಸಂಖ್ಯೆಗಳಂದರೆ ಏಳು, ಎಂಟು, ಒಂಬತ್ತು, ಹತ್ತು, ಒಟ್ಟು ನಾಲ್ಕು ಸಂಭವನೀಯತೆ ಬರ್ತವೆ ಇಲ್ಲಿ. ಫೋರ್ ಬೈ ಟೆನ್ ಅಂದರೆ ನೋಡ್ರಿ, ಎರಡೇ ನಾಲ್ಕು, ಎರಡಲ್ಲಿ ಹತ್ತು, ಟೂ ಬೈ ಫೈವ್ ಎನ್ನುವುದು ಆರಕ್ಕಿಂತ ಹೆಚ್ಚಿನ ಸಂಖ್ಯೆ ಪಡೆಯುವ ಸಂಭವನೀಯತೆ ಆಗ್ತಾ ಇದೆ. ನೆಕ್ಸ್ಟ್ ನೋಡ್ರಿ, ಒಂದಂಕಿಯ ಸಂಖ್ಯೆಯನ್ನು ಪಡೆಯುವುದು ಒಂದರಿಂದ ಒಂಬತ್ತು, ಇವೆಲ್ಲ ಒಂದಂಕಿಯ ಸಂಖ್ಯೆಗಳು ಒಟ್ಟು ಒಂಬತ್ತಾಗುತ್ತೆ. ಸಂಭವನೀಯತೆ ಏನ್ರಿ ಆಗಿದ್ರೆ ಒಂಬತ್ತು ಬೈ ಹತ್ತು ಎಂದು ನಾವು ಹೇಳಬೇಕು ಇವಾಗ. ನೆಕ್ಸ್ಟ್ ಐದನೇ ಪ್ರಶ್ನೆ ನೋಡ್ರಿ. ಒಂದು ಚಕ್ರದಲ್ಲಿ ಮೂರು ಹಸಿರು ಖಂಡಗಳು, ಒಂದು ನೀಲಿ ಖಂಡ ಮತ್ತು ಒಂದು ಕೆಂಪು ಖಂಡವಿದೆ. ಇದನ್ನು ತಿರುಗಿಸಿದಾಗ ಹಸಿರು ಖಂಡದ ಮೇಲೆ ಮುಳ್ಳು ನಿಲ್ಲುವ ಸಂಭವನೀಯತೆ ಎಷ್ಟು? ನೀಲಿ ಅಲ್ಲದ ಖಂಡದ ಮೇಲೆ ನಿಲ್ಲುವ ಸಂಭವನೀಯತೆ ಏನು ಅಂತ ಕ್ವಶನ್ ಇಲ್ಲಿ. ಒಟ್ಟು ಫಲಿತಾಂಶಗಳೆಷ್ಟ್ರಿ? ಒಂದು, ಎರಡು, ಮೂರು, ನಾಲ್ಕು, ಐದು ಫಲಿತಾಂಶಗಳು ನಮಗೆ ಸಿಗ್ತಾವೆ ಇಲ್ಲಿ. ಹಸಿರು ಖಂಡದ ಮೇಲೆ ಮುಳ್ಳು ನಿಲ್ಲುವ ಸಂಭವನೀಯತೆ, ಹಸಿರು ಮೂರಿದಾವೆ, ಮೂರು ಬೈ ಐದು ಅಂತ ಹೇಳಬೇಕು. ನೀಲಿ ಅಲ್ಲದ ಖಂಡದ ಮೇಲೆ ನಿಲ್ಲುವ ಸಂಭವನೀಯತೆ, ಇದನ್ನು ಬಿಟ್ಟರೆ ಎಷ್ಟ್ರಿ? ನಾಲ್ಕು, ಟೋಟಲ್ ಐದು. ಇದನ್ನು ಬಿಟ್ಟರೆ ನಾಲ್ಕರ ಮೇಲೆ ನಿಲ್ಲುತ್ತೆ, ನಾಲ್ಕು ಬೈ ಐದು ಅಂತ ಹೇಳಬೇಕಿಲ್ಲಿ. ನೆಕ್ಸ್ಟ್ ನೋಡ್ರಿ, ಎರಡನೆಯ ಪ್ರಶ್ನೆಯ ಘಟ ಆರನೇ ಪ್ರಶ್ನೆ ನೋಡೋಣವಾ. ಎರಡನೇ ಪ್ರಶ್ನೆ, ಘಟನೆಗಳ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ಪರಿ ಪರಿಹಾರ ನೋಡ್ರಿ, ಒಟ್ಟು ಫಲಿತಾಂಶಗಳು ಒಂದು ಒಂದರಿಂದ ಆರು ನಂಬರ್ ಇದಾವಲ್ಲಿ, ಆರು ಒಟ್ಟು ಫಲಿತಾಂಶಗಳು. ಒಟ್ಟು ಅವಿಭಾಜ್ಯ ಸಂಖ್ಯೆ ಎರಡು, ಮೂರು, ಐದು, ಒಟ್ಟ ಮೂರು, ಮೂರು ಬೈ ಆರು ಎನ್ನುವುದು ಒಂದು ಬೈ ಎರಡು ಅನ್ನುವ ಸಂಭವನೀಯತೆ. ಒಟ್ಟು ಅವಿಭಾಜ್ಯವಲ್ಲದ ಸಂಖ್ಯೆ ನೋಡ್ರಿ, ಒಂದು, ನಾಲ್ಕು, ಆರು, ಒಟ್ಟು ಮೂರು ಬರ್ತವು. ಮೂರು ಬೈ ಆರು ಅಂದರೆ ಒಂದು ಬೈ ಎರಡು. ಐದಕ್ಕಿಂತ ಹೆಚ್ಚಿನ ಸಂಖ್ಯೆ ಆರು ಅಂದರೆ ಒಂದು ಸಲ ಬರುತ್ತೆ, ಒಂದು ಬೈ ಆರು. ಹೆಚ್ಚಲ್ಲದ ಸಂಖ್ಯೆ ಅಂದರೆ ಎಷ್ಟು ರೀ? ಒಟ್ಟು ಐದು ಬರ್ತವೆ. ಐದಕ್ಕಿಂತ ಹೆಚ್ಚಲ್ಲದ ಸಂಖ್ಯೆ ಅಂದರೆ ಐದು, ಐದು ಬೈ ಆರು ಎನ್ನುವುದು ಈ ಸಂಭವನೀಯತೆ ಬರುತ್ತೆ. ಓಕೆನಾ? ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.